कार्रवाई अगर आप नहीं बोलना चाहते, आसन की व्यवस्था को नहीं मानना चाहते, क्या है? मैं तो चाहता हूं आप बोलिए, सदन आपका है, आपको बोलना है। राष्ट्रपति के भाषण में बोले, आप नीतियों पे बोले, आलोचना करें, जो कुछ कहना है कहें। मैं किसी को रोक नहीं रहा सदन में, मैंने पहले भी कभी नहीं रोका, लेकिन आप सदन के अंदर उन तथ्यों पर बोले जो देश के हित में है, ये तो आग्रह कर सकते हैं।
सर
ಸಂಸತ್ತಿನಲ್ಲಿ ಪ್ರತಿಪಕ್ಷದ ನಾಯಕರು ರಾಷ್ಟ್ರೀಯ ಭದ್ರತೆಯಂತಹ ಗಂಭೀರ ವಿಷಯವನ್ನ ಎತ್ತಿದಾಗ ಸಭೆ ಗದ್ದಲಕ್ಕೆ ಸಾಕ್ಷಿಯಾಗಿ ಮುಂದೂಡಲ್ಪಟ್ರೆ ಅದು ಯಾವ ಸಂದೇಶ ನೀಡುತ್ತೆ? ರಾಹುಲ್ ಗಾಂಧಿ ಅವರು ಪ್ರಧಾನಿ ಮೋದಿ ಮತ್ತು ರಕ್ಷಣಾ ಸಚಿವರ ವಿರುದ್ಧ ಎತ್ತಿದ ರಾಷ್ಟ್ರೀಯ ಭದ್ರತೆಯ ಪ್ರಶ್ನೆಗಳೇನು? ಸರ್ಕಾರ ಯಾಕೆ ಈ ವಿಷಯದ ಬಗ್ಗೆ ಚರ್ಚಿಸಲು ಹಿಂದೇಟ್ ಹಾಕ್ತಿದೆ ಎಂಬ ಗಂಭೀರ ಪ್ರಶ್ನೆಗಳು ಇವತ್ತು ದೇಶದ ಮುಂದಿದೆ. ಸಂಸತ್ತಲ್ಲಿ ಮಾತಾಡಿದ ಲೋಕಸಭೆಯ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ನಡೆಯನ್ನ ಕಟುವಾಗಿ ಟೀಕಿಸಿದ್ರು. ದೇಶದ ಸುರಕ್ಷತೆಯ ವಿಷಯ ರಾಜಕೀಯಕ್ಕಿಂತ ಮಿಗಿಲಾಗಿದ್ದು, ಚೀನಾ ಗಡಿ ವಿವಾದ ಅಥವಾ ಸೈನ್ಯಕ್ಕೆ ಸಂಬಂಧಿಸಿದ ಸೂಕ್ಷ್ಮ ವಿಷಯಗಳ ಕುರಿತು ಚರ್ಚಿಸಲು ನಾನು ಕಳೆದ 2-3 ಗಂಟೆಗಳಿಂದ ಪ್ರಯತ್ನ ಮಾಡ್ತಿದ್ದೀನಿ, ಆದ್ರೆ ಅವಕಾಶ ಸಿಗ್ತಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ರು. ಪ್ರಧಾನಿ ಮೋದಿ ಮತ್ತು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಈ ವಿಷಯದ ಬಗ್ಗೆ ಮಾತಾಡೋಕೆ ಮುಜುಗರ ಅನುಭವಿಸ್ತಿದ್ದಾರೆ. ಅವರು ನನಗೆ ಮಾತಾಡೋಕೆ ಬಿಡ್ತಿಲ್ಲ ಅಂದ್ರೆ ಅಲ್ಲಿ ಏನೋ ಅಡಗಿದೆ ಅಂತ ಅರ್ಥ ಅಂತ ರಾಹುಲ್ ನೇರವಾಗಿ ಆರೋಪಿಸಿದ್ರು.
जो हुआ है सर, वो सेना के सब लोगों को मालूम है, वो छुपा नहीं है उनसे। वो आप यहां जनता से छुपाने की कोशिश कर रहे हो, बट वो रियलिटी देश का हर जवान जानता है।
ಭಾಷಣದಲ್ಲಿ ರಾಹುಲ್ ಗಾಂಧಿ ಅಪ್ರಕಟಿತ ಪುಸ್ತಕದ ವಿಚಾರ ಪ್ರಸ್ತಾಪಿಸಿರುವುದು ಗದ್ದಲಕ್ಕೆ ಕಾರಣ ಆಯಿತು. ರಾಷ್ಟ್ರಪತಿ ಭಾಷಣದ ಮೇಲಿನ ಚರ್ಚೆಯ ಸಂದರ್ಭದಲ್ಲಿ ಮಾತಾಡ್ತಿದ್ದ ರಾಹುಲ್ ಗಾಂಧಿ ಚೀನಾ ಡೋಕ್ಲಾಂ ಬಿಕ್ಕಟ್ಟಿಗೆ ಸಂಬಂಧಪಟ್ಟಂತೆ ಮಾಜಿ ಸೇನಾ ಮುಖ್ಯಸ್ಥ ಜನರಲ್ ಮನೋಜ್ ಮುಕುಂದ್ ನರವಾಣೆ ಬರೆದಿರುವ ಪುಸ್ತಕವನ್ನ ಉಲ್ಲೇಖಿಸಲು ಮುಂದಾದ್ರು. ಇದಕ್ಕೆ ತಕ್ಷಣವೇ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಆಕ್ಷೇಪ ವ್ಯಕ್ತಪಡಿಸಿದ್ರು. ಈ ಪುಸ್ತಕ ಇನ್ನೂ ಅಧಿಕೃತವಾಗಿ ಪ್ರಕಟವಾಗಿಲ್ಲ ಅಂತ ಅವರು ರಾಹುಲ್ ಗಾಂಧಿಯವರ ಭಾಷಣದ ಉಲ್ಲೇಖಕ್ಕೆ ತಡೆಯೊಡ್ಡಿದ್ರು.
ये कहते हैं कि आतंकवाद से लड़ते हैं, ये कहते हैं कि ये टेररिज्म से लड़ते हैं, और ये एक कोर्ट से डरते हैं। मतलब इसमें क्या चीज है जिससे ये इतना घबरा रहे हैं कि मैं ये नहीं बोल पा रहा हूं?
सदन के अंदर
इसमें क्या चीज है? ये झूठ है, जो बोलने का परमिशन नहीं है, ये झूठ है। इसमें क्या लिखा है जिससे ये इतना घबरा रहे हैं कि मुझे ये पढ़े नहीं, आप पढ़ने नहीं दे रहे हैं?
नहीं, माननीय सदस्य कोई घबरा नहीं रहे आपसे।
इसमें मैं आपको एक बात बता सकता हूं
सदन में गलत तथ्य और गलत तथ्यों को पेश करना, वो ऑथेंटिक बात कर रहे हैं, वो नियम प्रक्रिया की बात कर रहे हैं, कोई घबरा नहीं रहा किसी से।
sir, if they are not scared, sir, if speaker sir, if they are not scared, they should allow me to read it.
Why are they scared?
मैंने इस विषय पर व्यवस्था दे दी है कि कोई भी पुस्तक, कोई भी अखबार, ये आवश्यक no, कोई कनेक्शन नहीं है।
No, sir, no connection. There is a rule is very clear.
यदि जिस पुस्तक की वह चर्चा कर रहे हैं उस पुस्तक में यदि कहीं पर है, यदि वह पुस्तक, तो मैं नहीं जानता पुस्तक है कि नहीं है, यदि है, यदि तथ्य सही होते तो निश्चित रूप से वह प्रकाशित होती। और यदि किसी ने प्रकाशन पर यदि रोक लगा दी, ऐसा लगता था कि यदि एक रोक गलत लगाई गई है, तो मिस्टर नरवणे कोर्ट से भी आदेश वह प्राप्त कर सकते थे, क्यों नहीं कोर्ट से आदेश प्राप्त किया?
ಆಗ ಮಧ್ಯಪ್ರವೇಶಿಸಿದ ಲೋಕಸಭಾ ಅಧ್ಯಕ್ಷ ಓಂ ಬಿರ್ಲಾ ಪ್ರಕಟವಾಗದ ಪುಸ್ತಕದ ವಿಷಯವನ್ನ ಸಂಸತ್ತಿನಲ್ಲಿ ಉಲ್ಲೇಖಿಸುವುದು ನಿಯಮ ಬಾಹಿರ ಅಂತ ರಾಹುಲ್ ಅವರ ಮಾತನ್ನ ನಿಲ್ಲಿಸಿದ್ರು. ಸರ್ಕಾರದ ಪರ ಸಚಿವರು ಮತ್ತು ಸಂಸದರು ರಾಹುಲ್ ಗಾಂಧಿ ಉಲ್ಲೇಖಕ್ಕೆ ವಿರೋಧ ವ್ಯಕ್ತಪಡಿಸಿದ ನಂತರ ಸಂಸತ್ತಿನ ನಿಯಮಗಳನ್ನ ಮುಂದಿಟ್ಟು ವಿಷಯವನ್ನ ಬದಲಿಸುವಂತೆ ಸೂಚಿಸಲಾಯಿತು. ಆದರೆ ಅವರು ವಿಷಯ ಬದಲಿಸಲು ಒಪ್ಪಲಿಲ್ಲ. ಭಾರತದ ರಾಷ್ಟ್ರೀಯ ಹಿತಾಸಕ್ತಿಗೆ ಸಂಬಂಧಿಸಿದ ಕಳವಳವನ್ನ ಸೂಚಿಸುವ ಲೇಖನವನ್ನ ತಾನು ಉಲ್ಲೇಖ ಮಾಡಿರೋದಾಗಿ ರಾಹುಲ್ ಗಾಂಧಿ ಹೇಳಿದ್ರು. ಆದರೆ ಗೃಹ ಸಚಿವ ಅಮಿತ್ ಶಾ ಮತ್ತು ರಾಜನಾಥ್ ಸಿಂಗ್ ಅವರು ರಾಹುಲ್ ಗಾಂಧಿ ರಾಷ್ಟ್ರಪತಿಯ ಭಾಷಣಕ್ಕೆ ಸಂಬಂಧಿಸಿದ ವಿಷಯಗಳಿಗೆ ಪ್ರತಿಕ್ರಿಯಿಸಬೇಕೇ ವಿನಃ ಬೇರೆ ವಿಷಯವನ್ನ ಸದನದಲ್ಲಿ ಉಲ್ಲೇಖಿಸುವಂತಿಲ್ಲ ಅಂತ ಪಟ್ಟಿಡಿದ್ರು.
एक मिनट आप सुनिए प्लीज। नो नो, नियम प्रक्रिया 353 के अंदर जो आप सबने पढ़ रखा है, किसी भी व्यक्ति के विरुद्ध या माननीय मंत्री के विरुद्ध आप कोई आरोप लगा रहे हैं तो उसके लगाने के पहले आपको लिखित में देना पड़ेगा। नो, आपको रूल्स का पालन करना पड़ेगा। अगर सदन में बोलना है तो, आपको सदन में बोलना है तो नियम प्रक्रियाओं का पालन करना पड़ेगा। अगर आप सदन में नियम प्रक्रियाओं से नहीं बोलना चाहते तो इजाजत नहीं मिलेगी। मैं अगले वक्ता को बुलाऊंगा। नियम प्रक्रियाओं से बोलेंगे, ऐसे नहीं बोल सकते आप।
ಪ್ರಧಾನಿಯವರು ಚರ್ಚೆಯಿಂದ ಪಲಾಯನ ಮಾಡ್ತಿದ್ದಾರೆ ಅನ್ನೋ ಪದವನ್ನ ಬಳಸಿದ ರಾಹುಲ್ ಸತ್ಯ ಎದುರಿಸಲು ಸರ್ಕಾರಕ್ಕೆ ಧೈರ್ಯವಿಲ್ಲ ಅಂತ ಗುಡುಗಿದ್ರು. ರಾಹುಲ್ ಗಾಂಧಿ ಅವರ ಈ ಭಾಷಣ ಕೇವಲ ಒಂದು ರಾಜಕೀಯ ಭಾಷಣ ಆಗಿರದೆ ಸರ್ಕಾರದ ವೈಫಲ್ಯಗಳನ್ನ ರಾಷ್ಟ್ರೀಯ ಭದ್ರತೆಯ ಚೌಕಟ್ಟಿನಲ್ಲಿ ಪ್ರಶ್ನಿಸುವ ಪ್ರಯತ್ನವಾಗಿತ್ತು. ರಾಹುಲ್ ಗಾಂಧಿ ಬಳಸಿದ ಎಸ್ಕೇಪ್ ಅಂದ್ರೆ ಪಲಾಯನ ಎಂಬ ಪದಕ್ಕೆ ಆಡಳಿತ ಪಕ್ಷದ ಕಿರಣ್ ರಿಜಿಜು ಮತ್ತು ಸ್ಪೀಕರ್ ಪೀಠದಿಂದ ತೀವ್ರ ಆಕ್ಷೇಪ ವ್ಯಕ್ತವಾಯಿತು. ಇದು ಸಂಸದೀಯ ಭಾಷೆ ಹೌದೋ ಅಲ್ವೋ ಅನ್ನೋ ಚರ್ಚೆಗಿಂತ ಹೆಚ್ಚಾಗಿ ವಿಷಯಾಂತರ ಮಾಡುವ ತಂತ್ರ ಅಂತ ಪ್ರತಿಪಕ್ಷಗಳು ಭಾವಿಸಿದ್ವು.
What is there in these words? That Prime Minister has escaped, Amit Shah ji has escaped.
देखिए, उस पे Ruling आ चुकी है। नहीं, उस पर रूलिंग आ चुकी है। और अगर आपने तय कर लिया है कि आप स्पीकर के उस व्यवस्था देने के बावजूद बार बार आप उस विषय को जिसके बारे में रक्षा मंत्री, गृह मंत्री जी कहा कोई किताब पब्लिश हुई हो तो बता दें या कोई नहीं, आप वही बात फिर करना चाहते हैं।
नहीं, मैं किताब, चेयरमैन साहब, मैं किताब की बात नहीं कर रहा हूं।
अगर आपको बोलना है, अगर आपको बोलना है तो मैं आपको अलाउ करता हूं, लेकिन आप महामहिम राष्ट्रपति के अभिभाषण के बहुत से मुद्दे हैं आपके पास, रोड, एनर्जी, ट्रांसपोर्ट, या आपके पास ये सब विषय नहीं है। आप केवल आप इसी बात को जिसमें कोई तथ्य नहीं है, कोई साक्ष्य नहीं है, कोई तथ्य और नहीं, आप लिख करके देंगे, स्पीकर साहब विचार करेंगे, फिर आप उसको कर देंगे।
अच्छा सर, सर, सर सुनिए सुनिए सर, मैंने
नहीं नहीं नहीं, किरण रिजिजू जी।
ಸ್ಪೀಕರ್ ಅವರು ರಾಷ್ಟ್ರಪತಿಗಳ ಭಾಷಣದ ಮೇಲೆ ಮಾತನಾಡೋಕೆ ಸೂಚಿಸಿದ್ರು. ರಾಹುಲ್ ಗಾಂಧಿ ಮಾತ್ರ ರಾಷ್ಟ್ರೀಯ ಭದ್ರತೆಯ ವಿಷಯಕ್ಕೆ ಅಂಟುಕೊಂಡ್ರು. ಅಪ್ರಕಟಿತ ಪುಸ್ತಕದ ಕುರಿತು ಸದನದಲ್ಲಿ ಗದ್ದಲಕ್ಕೆ ಮೂಲತಃ ಕರ್ನಾಟಕದ ಸಂಸದ ತೇಜಸ್ವಿ ಸೂರ್ಯ ಕಾರಣರಾದ್ರು. ಲೋಕಸಭೆಯಲ್ಲಿ ಚರ್ಚೆಯ ಸಮಯದಲ್ಲಿ ತೇಜಸ್ವಿ ಸೂರ್ಯ ಮೊದಲಿಗೆ ವಿಷಯಾಂತರ ಮಾಡಿದ್ರು. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ರವಿವಾರದ ಭಾಷಣವನ್ನ ಟೀಕಿಸಿದ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರನ್ನ ಗುರಿಯಾಗಿಸಿ ಅವರು ಮಾತಾಡಿದಾಗ ಬಜೆಟ್ ಕುರಿತ ಚರ್ಚೆ ಹಾದಿ ತಪ್ಪಿತ್ತು. ಕಾಂಗ್ರೆಸ್ನ ಚುನಾವಣಾ ಸೋಲುಗಳನ್ನು ಉಲ್ಲೇಖಿಸಿದ ತೇಜಸ್ವಿ ಸೂರ್ಯ, ಆರ್ಥಿಕ ವಿಷಯದಲ್ಲಿ ಸರ್ಕಾರದ ನಿರ್ಧಾರಗಳನ್ನು ಪ್ರಶ್ನಿಸೋಕೆ ಕಾಂಗ್ರೆಸ್ಗೆ ಯಾವುದೇ ವಿಶ್ವಾಸಾರ್ಹತೆ ಇಲ್ಲ ಅಂತ ವಾದಿಸಿದ್ರು. ಕಾಂಗ್ರೆಸ್ ದೇಶಭಕ್ತಿ ಹೊಂದಿಲ್ಲ ಎಂಬ ಬಿಜೆಪಿಯ ಆರೋಪಗಳನ್ನು ಎದುರಿಸೋಕೆ ಪ್ರಯತ್ನಿಸುವಾಗ ರಾಹುಲ್ ಗಾಂಧಿ ಇನ್ನೂ ಪ್ರಕಟ ಆಗಬೇಕಿದ್ದ ಫೋರ್ ಸ್ಟಾರ್ಸ್ ಆಫ್ ಡೆಸ್ಟಿನಿ ಪುಸ್ತಕಕ್ಕೆ ಸಂಬಂಧಪಟ್ಟ ದಾಖಲೆಯನ್ನ ಹೊರತೆಗೆದ್ರು. ಇದು ಸಂಪೂರ್ಣವಾಗಿ ವಿಷಯಾಂತರಕ್ಕೆ ಕಾರಣ ಆಯಿತು. ಲೋಕಸಭೆಯಲ್ಲಿ ಸೋಮವಾರ ನಡೆದ ಇಡೀ ಚರ್ಚೆ ಫೋರ್ ಸ್ಟಾರ್ಸ್ ಆಫ್ ಡೆಸ್ಟಿನಿ ಎನ್ನುವ ಅಪ್ರಕಟಿತ ಪುಸ್ತಕದ ಸುತ್ತ ತಿರುಗಿದೆ. ಪೆಂಗ್ವಿನ್ ಬುಕ್ ಸಂಸ್ಥೆಯ ಪ್ರಕಾಶಿತ ಪ್ರಶ್ನಾರ್ಹ ಆತ್ಮಚರಿತ್ರೆ 2024ರಲ್ಲೇ ಬಿಡುಗಡೆ ಆಗಬೇಕಿತ್ತು. ಅಮೆಜಾನ್ ಪುಸ್ತಕದ ಪಟ್ಟಿಯಲ್ಲಿದ್ರೂ ಇನ್ನೂ ಅಧಿಕೃತವಾಗಿ ಬಿಡುಗಡೆಯಾಗಿಲ್ಲ. ಫೆಬ್ರವರಿ 1ರಂದು the caravan ನಿಯತಕಾಲಿಕೆ ನರವಾಣೆಯ ಸತ್ಯದ ಕ್ಷಣ ಎನ್ನುವ ಶೀರ್ಷಿಕೆಯಡಿ ಲೇಖನವನ್ನು ಪ್ರಕಟಿಸುವ ಮೂಲಕ ಮರೆತು ಹೋಗಿರುವ ಪುಸ್ತಕದ ಚರ್ಚೆಯನ್ನ ಮತ್ತೆ ಮುಂಚೂಣಿಗೆ ತಂದಿದೆ. ರಕ್ಷಣಾ ಸಚಿವರು ಈ ಬಗ್ಗೆ ಯಾವುದೇ ಅಧಿಕೃತ ಸಾಕ್ಷ್ಯ ಅಥವಾ ಪುಸ್ತಕದ ಬಗ್ಗೆ ಮಾಹಿತಿ ಇದೆಯೇ ಅಂತ ಕೇಳಿದಾಗ ಚರ್ಚೆಯ ಹಾದಿ ಬದಲಾಯಿತು. ಸರ್ಕಾರ ತಾಂತ್ರಿಕ ಕಾರಣಗಳನ್ನು ನೀಡಿ ಚರ್ಚೆಯನ್ನ ಹತ್ತಿಕ್ತಿದೆ ಅನ್ನೋದು ರಾಹುಲ್ ಗಾಂಧಿ ಅವರ ಬಲವಾದ ನಿಲುವಾಗಿತ್ತು. ಸಂಸತ್ತಿನ ಕಲಾಪ ಗದ್ದಲದ ಕಾರಣದಿಂದ ಮುಂದೂಡಲ್ಪಟ್ಟಿದ್ದು ದುರದೃಷ್ಟಕರ. ರಾಹುಲ್ ಗಾಂಧಿ ಕೇಳ್ತಿರುವ ಪ್ರಶ್ನೆಗಳು ರಾಷ್ಟ್ರೀಯ ಭದ್ರತೆಗೆ ಸಂಬಂಧಪಟ್ಟಿದ್ದಾಗಿದ್ರೆ ಸರ್ಕಾರ ಅದಕ್ಕೆ ತಕ್ಕ ಉತ್ತರ ನೀಡಬೇಕಾಗಿದ್ದು ಸಾಂವಿಧಾನಿಕ ಜವಾಬ್ದಾರಿ. ಕೇವಲ ಪದಬಳಕೆಯ ಬಗ್ಗೆ ತಕರಾರು ತೆಗೆಯೋದು ಅಥವಾ ತಾಂತ್ರಿಕ ಕಾರಣ ನೀಡಿ ಮೌನ ವಹಿಸೋದು ಜನರ ಸಂಶಯವನ್ನ ಹೆಚ್ಚಿಸುತ್ತೆ.